Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಪ್ರಾಡಕ್ಟ್ಸ್ನ ತರಿಸಿದ್ದೆ ಕಿಚನ್ಗೋಸ್ಕರ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ನಿಮಗೆ ಯಾವುದಾದ್ರೂ ಇಷ್ಟ ಆಗ್ಬೋದೇನೋ ಅಂತ. ಇದನ್ನೆಲ್ಲ ಮೀಶೋಯಿಂದ ತರಿಸಿದ್ದೆ, ಕೆಲವೊಂದು ಅಮೆಜಾನ್ ಇದನ್ನು ತರಿಸಿದ್ದೀನಿ. ಮೊದಲಿಗೆ ನಾನು ಅದರಲ್ಲಿ ತೋರಿಸ್ತಾ ಇರೋವಂಥದ್ದು ಈ ಥರ ಸ್ಟ್ಯಾಂಡ್ಗಳು, ಹೋಲ್ಡರು. ಇದನ್ನು ನಾವು ಕಿಚನ್ಗೆ ಮತ್ತು ದೇವ್ರ ರೂಮಲ್ಲೂ ಹಾಕ್ಕೋಬೋದು, ಬಾತ್ರೂಮಲ್ಲೂ ಹಾಕ್ಬೋದು. ನನಗೆ ಮೇಯ್ನ್ ಇಂಪಾರ್ಟೆಂಟಾಗಿ ಒಂದು ದೇವ್ರ ರೂಮ್ಗೆ ಬೇಕಿತ್ತು ಮತ್ತು ಕಿಚನ್ಗೆ ಬೇಕಿತ್ತು, ಹಾಗಾಗಿ ತರಿಸ್ದೆ. ಈ ಥರ ಉಕ್ಕೂ ಸಹ ಅವರೇ ಕೊಟ್ಟಿರ್ತಾರೆ. ನಾವು ಸುಮ್ಮನೆ ಈ ರೀತಿ ಜಸ್ಟ್ ಇದು ಮಾಡಿಬಿಟ್ಟು ಹಾಕ್ಕೊಳ್ಳೋದಷ್ಟೇ. ಇದಕ್ಕೇನು ಮೊಳೆ ಎಲ್ಲ ಹೊಡಿಬೇಕು ಅನ್ನೋ ನೆಸಸರಿ ಇರಲ್ಲ. ಬಾಡಿಗೆ ಮನೆಗಳಿಗೆಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು ಇದು. ಅಂದರೆ ಒಂದು ಸಲ ಹಾಕ್ಬೇಕಾದ್ರೆ ಒಂದೇ ಸರಿ ನೀಟಾಗಿ ನೋಡಿ ಹಾಕಬೇಕು ಗಮ್ಮು. ಮತ್ತು ಅದು ಕೀಳೋದು ಹಾಕೋದು ಮಾಡಿದ್ರೆ ಬಿದ್ದೋಗುತ್ತೆ. ಈಗ ನೋಡಿ, ಈ ರೀತಿ ಹುಕ್ಸ್ಗಳನ್ನ ಕೊಟ್ಟಿರ್ತಾರೆ. ಹಿಂದೆಗಡೆ ಒಂದು ಪೇಪರ್, ಗಮ್ ಪೇಪರ್ ಕೊಟ್ಟಿರ್ತಾರಲ್ವ, ಅದನ್ನು ತೆಗೆದುಬಿಟ್ಟು ಅಂಟಿಸೋ ಅಂಥದ್ದು ಅಷ್ಟೇ. ಆ ಟವಲನ್ನು ದೇವ್ರ ರೂಮಲ್ಲಿ ಬಟ್ಟೆ, ದೇವ್ರ ಫೋಟೋ ಒರೆಸೋ ಬಟ್ಟೆ ಅಂತ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಆ ಒಂದು ಟವಲನ್ನು ಒದ್ದೆಯಾಗಿರೋವಂಥದ್ದನ್ನು ಅಲ್ಲಿ ಹಾಕ್ಕೊಂಡ್ರೆ ಆರಾಮಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಯೂಸ್ ಆಯಿತು. ಮತ್ತು ಕಿಚನ್ಗೆ ಸಿಂಕ್ ಹತ್ರ ಒಂದು ಹಾಕಿದ್ದೀನಿ. ಹಾಗಾಗಿ ಇದೆಲ್ಲ ಹಾಕಿದ್ಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ಸಹ ನಿಮಗೆ ತೋರಿಸ್ತೀನಿ. ಈಗ ನೆಕ್ಸ್ಟು ಪ್ರಾಡಕ್ಟ್ ಬಂದುಬಿಟ್ಟು ನೆಕ್ಸ್ಟ್ ಐಟಮು ಈ ಥರ ವಾಲ್ ಸ್ಟಿಕ್ಕರ್ನ ತರಿಸಿದ್ದೆ. ಇದು ಅಷ್ಟೇ, ಫ್ರಿಡ್ಜ್ ಪಕ್ಕದಲ್ಲಿ ಸ್ವಲ್ಪ ಗ್ಯಾಪ್ ಇದೆ ಕಿಚನ್ಗೆ ಮತ್ತು ಹಾಲ್ ಸೆಂಟ್ರಲ್ಲಿ, ಹಾಗಾಗಿ ಅಲ್ಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಇಲ್ಲಿ ಒಂದು ಪೇಸ್ಟ್ ಮಾಡಿರ್ತಾರಲ್ವ, ಯಾವ ರೀತಿಯಾಗಿ ಅಂಟಿಸ್ಬೇಕು ಅಂತ, ಆ ರೀತಿಯಾಗಿ ನಾವು ಇದನ್ನು ಪೇಸ್ಟ್ ಮಾಡಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಇದೆ ಕಲರು, ರೆಡ್ಡು ಮತ್ತು ಬ್ಲ್ಯಾಕಲ್ಲಿ ತರಿಸಿದ್ದೆ. ಆ ಬ್ಲ್ಯಾಕನ್ನೆಲ್ಲ ಒಂಥರ ಬ್ರೌನ್ ಕಲರ್ ಬರುತ್ತೆ, ಇದರಲ್ಲಿ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಇದೆ. ಮತ್ತು ಇದು ಪೇಸ್ಟ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಖಂಡಿತವಾಗ್ಲೂ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟು ಪ್ರಾಡಕ್ಟ್ಸ್ ಬಂದುಬಿಟ್ಟು ಅರೋಮಾ ಆಯಿಲ್ನ ತರಿಸಿದ್ದೆ. ಇದು 6 ಬಂದಿದೆ. ತುಂಬ ಕಮ್ಮಿ ಬೆಲೆಗೆ ಸಿಕ್ತು ಅಂತಲೇ ಹೇಳ್ಬೋದು ನನಗೆ. ಇದರಲ್ಲಿ ವೆರೈಟಿ ಆಫ್ ಫ್ಲೇವರ್ ಇದೆ. ರೋಸು, ಲೆವೆಂಡರು ಮತ್ತು ವೈಟ್ ಜಾಸ್ಮಿನು, ಆಮೇಲೆ ಲೆಮನ್ ಗ್ರಾಸು, ಈ ಥರದ್ದೆಲ್ಲ ಇದೆ. ನನಗೆ ಇದರಲ್ಲಿ ಲೆವೆಂಡರು ತುಂಬಾ ಯೂಸ್ಫುಲ್ ಆಯಿತು. ಅಂದರೆ ಎಲ್ಲ ಫ್ಲೇವರನ್ನು ತುಂಬ ಚೆನ್ನಾಗಿದೆ, ಆ ಸ್ಮೆಲ್ಲೆಲ್ಲನೂ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ. ಬಟ್ ನಾನು ಆ ಟೈಮಲ್ಲಿ ಸ್ವಲ್ಪ ಕೈ ಸುಟ್ಕೊಂಡಿದ್ದೆ, ಅಂದರೆ ಅದರಲ್ಲಿ ಕಾಣಿಸ್ತಾ ಇದೆ ನಿಮಗೆ ವಿಡಿಯೋದಲ್ಲಿ. ಅದು ನನಗೆ ಲೆವೆಂಡರ್ ಆಯಿಲ್ ಹಚ್ಚಿದರೆ ತುಂಬ ಅಂದರೆ ತುಂಬಾ ಬೇಗ ಗುಣ ಆಯಿತು ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಹಾಗಾಗಿ ಯಾವೊಂದು ಕೆಲಸಕ್ಕೂ ನನಗೆ ಈ ಆಯಿಲು ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಆ ಲೆವೆಂಡರ್ ಆಯಿಲು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗೆ. ಇದು ಒಂದು ಅಷ್ಟೇ, ಸ್ಮೆಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಮನೇಲಿ ಯಾವಾಗಲೂ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಪ್ರಾಡಕ್ಟ್ಸೂ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಒಂದು ನೇಮ್ ಬೋರ್ಡನ್ನು ತರಿಸಿದ್ದೆ ಕಿಚನ್ಗೋಸ್ಕರ.
ಇದರಲ್ಲೂ ಅಷ್ಟೇ ತುಂಬ ವೆರೈಟಿ ಆಫ್ ಇದಿದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಚಾಯ್ಸ್ ಮಾಡ್ಬೋದು. ನಾನು ನಮ್ಮ ಕಿಚನ್ ಗೋಡೆಗೆ ಟೈಲ್ಸ್ಗೆ ಇದು ಚೆನ್ನಾಗಿ ಸೂಟ್ ಆಗುತ್ತೆ ಅನ್ನಿಸ್ತು ಕಲರು, ಹಾಗಾಗಿ ಇದನ್ನು ತಗೊಂಡೆ. ಇದರಲ್ಲೂ ತುಂಬ ವೆರೈಟಿ ಇದೆ, ಯಾವ್ದು ಇಷ್ಟ ಆದರೂ ಅದನ್ನು ತಗೋಬೋದು. ಈ ರೀತಿ ಚೈನ್ ಕೊಟ್ಟಿರ್ತಾರೆ ತಗ್ಲಾಕೋದಕ್ಕೆ, ಚೆನ್ನಾಗಿದೆ. ಮಾಮ್ಸ್ ಕಿಚನ್ 24x7 open ಅಂತ. ಅಂದರೆ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಕಿಚನ್ನೇ ಅಲ್ವಾ, ಆ ಕಿಚನ್ ಒಂದು ನೀಟಾಗಿತ್ತು ಅಂದರೆ ನಿಜವಾಗ್ಲೂ ಮನಸ್ಸಿಗೆ ಎಷ್ಟೋ ಸಮಾಧಾನ ಆಗುತ್ತೆ. ಹಾಗಾಗಿ ನಾನು ಅಷ್ಟೇ ಜಾಸ್ತಿ ಕಿಚನ್ನಲ್ಲೇ ಟೈಮ್ ಪಾಸ್ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಕಿಚನ್ ಯಾವಾಗಲೂ ನೀಟಾಗಿರಬೇಕು. ಕೆಲಸ ಮಾಡೋದಕ್ಕೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರಬೇಕು ಅಂದರೆ ಸ್ವಲ್ಪ ನೋಡೋದಕ್ಕೆ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು. ಕೆಲವೊಂದನ್ನು ನೋಡಿದ ತಕ್ಷಣ ಇನ್ನೊಂದು ಸ್ವಲ್ಪ ಕಿಚನಲ್ಲಿ ಇನ್ನೊಂದು ಸ್ವಲ್ಪ ತಿರೋಣ ಅಂತ ಅನ್ನಿಸ್ಬೇಕು, ಎಷ್ಟೊತ್ತಿಗೆ ಈಚೆ ಬರ್ತೀವೋ ಅಂತ ಅನ್ನಿಸ್ಬಾರ್ದಲ್ವ. ಹಾಗಾಗಿ ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಪಾಟ್ ಸೈಜಲ್ಲಿದೆ, ಅಂದರೆ ಪಾಟ್ ಶೇಪಲ್ಲಿದೆ. ಈ ಥರ ಏರ್ ಕಂಟೈನರ್ ಬಾಕ್ಸ್ಗಳನ್ನ ತರಿಸಿದ್ದೆ. ತುಂಬ ಟೈಟ್ ಇದೆ, ತುಂಬ ಇಷ್ಟ ಆಯಿತು ನನಗೆ. ಅಂದರೆ ಇದು ನಾನು ನೋಡಿರಲಿಲ್ಲ, ಗೆಸ್ ಮಾಡಿದ್ದು ತುಂಬ ಸಣ್ಣ ಅಂತ ಹೇಳಿ ತರಿಸಿದ್ದೆ, ಬಟ್ ದೊಡ್ಡದಾಗಿದೆ, ಒಂದೊಂದು kg ಇಡಿಸುತ್ತೆ. ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಬಾಕ್ಸ್ಗಳು. ಚಿಕ್ಕದು ಅಂತ ತರಿಸಿದ್ದೆ, ಬಟ್ ದೊಡ್ಡದಾಗಿ ಬಂದಿದೆ, it's okay. ಇದು ಅಷ್ಟೇ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಲಾಸ್ಟ್ ಇದು ಬಂದುಬಿಟ್ಟು ಗ್ರಾಸ್ ಮ್ಯಾಟನ್ನು ತರಿಸಿದ್ದೆ. ಇದು ನಾನು ದೇವ್ರ ರೂಮ್ಗೆ ಮತ್ತು ಕಿಚನ್ಗೆ ಎರಡಕ್ಕೂ ಸೇರಿಸ್ಬಿಟ್ಟು ತರಿಸಿರೋವಂಥದ್ದು. ಇದು buy one get one free ಇತ್ತು, ಹಾಗಾಗಿ ಎರಡು ಬಂದಿದೆ. ಬಟ್ ಒಂದು ಆಲ್ರೆಡಿ ಯೂಸ್ ಮಾಡಿದ್ದೆ. ನಾನು ಎಲ್ಲ ಪ್ರಾಡಕ್ಟ್ಸನ್ನು ಒಂದೇ ದಿನ ತೋರಿಸಿಲ್ಲ ನಿಮಗೆ, ಯಾವ್ದ್ಯಾವ್ದು ಯಾವಾಗ ಬಂತೋ ಅವಾಗವಾಗ ಅವತ್ತಿಂದ ನೈಟು ವೀಡಿಯೋನ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇದು ಗ್ರಾಸು, ಇದು ಅಷ್ಟೇ ತುಂಬ ಇಷ್ಟ ಆಯಿತು. ನಾನು ಕಿಚನಿಗೆ ಸ್ವಲ್ಪ ಯೂಸ್ ಮಾಡಿಬಿಟ್ಟು ಇದು ಮಿಕ್ಕಿರೋವಂಥದ್ದನ್ನು ದೇವ್ರ ರೂಮ್ಗೆ ಯೂಸ್ ಮಾಡಿದ್ದೀನಿ. ಇದು ಅಷ್ಟೇ ಕಿಚನ್ ಮ್ಯಾಟು, ಈ ರೀತಿ ಒಂದು ಲೆಂತ್ ಆಗಿದೆ, ಒಂದು ಶಾರ್ಟ್ ಆಗಿದೆ. ಇದನ್ನೊಂದು ಬುಕ್ ಮಾಡಿದ್ದೆ. ಇಷ್ಟು ನಾನು ಕಿಚನ್ಗೆ ತರಿಸಿರೋ ಅಂಥದ್ದು.
ಈ ಎಲ್ಲ ಪ್ರಾಡಕ್ಟ್ಸ್ ಲಿಂಕನ್ನು ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಯಾವ್ದು ಇಷ್ಟ ಆಯಿತೋ ಅದನ್ನು ಬೈ ಮಾಡ್ಬೋದು. ಖಂಡಿತ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.